Hello guys, welcome back to our YouTube channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನೇನು ತಿಳಿಸ್ಕೊಡ್ತೀನಿ ಅಂತ ಅಂದರೆ, ಅಂದರೆ ಗರ್ಲ್ಸ್ ಆಲ್ಮೋಸ್ಟ್ ಇವಾಗ ಇದು ತುಟಿಗಳಿಗೆ ಆಲ್ಮೋಸ್ಟ್ ಕೆಮಿಕಲ್ಸ್ ಯೂಸ್ ಮಾಡ್ತಿರೋಂತಹ ಲಿಪ್ಸ್ಟಿಕ್ ಲಿಪ್ ಲಿಪ್ಸ್ಟಿಕ್ನ ಹಾಕೋತಾರೆ ಅಲ್ವಾ? ಸೊ ನ್ಯಾಚುರಲ್ಲಾಗೇ ಲಿಪ್ಸು ಯಾವ ಹೇಗೆ ಕೆಂಪು ಕಲರ್ ಕೆಂಪು ಕಲರ್ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿ, ಕೊನೆಯವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಈಗ ಮೊದಲನೇ ಟಿಪ್ಸ್ ಕೊಡ್ತೀನಿ. ಏನಪ್ಪ ಅಂದರೆ, ದಾಳಿಂಬೆ ಇರುತ್ತೆ ಅಲ್ವ, ದಾಳಿಂಬೆ ಬೀಜಗಳನ್ನ ನುಣ್ಣಗೆ ರುಬ್ಕೋಬೇಕು. ನೆಕ್ಸ್ಟ್ ಅದನ್ನ ರೋಸ್ ವಾಟರ್ ಜೊತೆ ಬೆರೆಸಿ, ರೇ ರೋಸ್ ವಾಟರ್ ಜೊತೆ ಬೆರೆಸಿ ಎರಡನ್ನೂ ಚೆನ್ನಾಗಿ ಬೆರೆಸ್ಕೊಂಡಾದ ನಂತರ ಅದನ್ನು ತುಟಿಗಳಿಗೆ ಹಚ್ಚಬೇಕು. ಇದನ್ನು ವಾರಕ್ಕೆ ಎರಡು ಸಲ ಮಾಡಿ, ತುಟಿ ಕೆಂಪಗಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂದರೆ, ನೆಕ್ಸ್ಟ್ ಟಿಪ್ಸ್ ಏನಂದರೆ ಬೀಟ್ರೋಟ್. ಬೀಟ್ರೋಟ್ ನೋಡಿರ್ತೀರ ಅಲ್ವಾ? ಇದನ್ನು ಚಿಕ್ಕದಾಗಿ ಸಿಪ್ಪೆ ಸುಲಿದ ಬೀಟ್ರೋಟನ್ನು ತುರ್ಕೋಬೇಕು. ರಸ ಇರುತ್ತಲ್ವ, ಅದನ್ನು ನಿಮ್ಮ ತುಟಿಗಳಿಗೆ ಹಚ್ಚಬೇಕು. ನೆಕ್ಸ್ಟ್ ಇದನ್ನ ಹಾಗೆ ಹದಿನೈದು ನಿಮಿಷ ಬಿಡಬೇಕು. ಆಮೇಲೆ ತೊಳೆದಿದ ನಂತರ, ತೊಳೆದಿದ ಮೇಲೆ ನೀವೇ ನೋಡ್ಬೋದು. ಇದನ್ನು ವಾರಕ್ಕೆ ಎರಡು ಬಾರಿ ಮಾಡಿ. ಇದನ್ನು ಅಷ್ಟೇ ವಾರಕ್ಕೆ ಎರಡು ಸಲ ಮಾಡಿ, ನೀವೇ ನೋಡ್ಬೋದು ಆವಾಗ. ನೆಕ್ಸ್ಟ್ ಮೂರನೇ ಟಿಪ್ಸು ಕೊಕೊನಟ್ ಆಯಿಲ್, ತೆಂಗಿನೆಣ್ಣೆ. ರಾತ್ರಿ ಮಲ್ಕೋಬೇಕಾದ್ರೆ ತುಟಿಗೆ ತೆಂಗಿನೆಣ್ಣೆನ ಹಚ್ಬಿಟ್ಟು ಮಲ್ಕೊಳ್ಳಿ. ಬೇಕಾದ್ರೆ ಬೆಳಿಗ್ಗೆ ಎದ್ದಿದ ತಕ್ಷಣ ಬೆಚ್ಚಗೆ ನೀರು, ಬೆಚ್ಚನೆ ನೀರಿರುತ್ತಲ್ಲ, ಅದರಿಂದ ತುಟಿನ ತೊಳ್ಕೊಬೇಕು. ಅದು ಮೃದುತ್ವ ಇರುತ್ತಲ್ವ, ಆರೋಗ್ಯಕರವಾಗೂ ಇರುತ್ತೆ. ಬೇಕಾದ್ರೆ ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ ನೀವೂ. ಕೆಲವ್ರು ಹೇಳ್ತಾರೆ ತೆಂಗಿನಕಾಯಿ ತೆಂಗಿನಕಾಯಿ ಎಣ್ಣೆ ಹಚ್ಚಿದ್ರೆ ಬ್ಲ್ಯಾಕ್ ಆಗುತ್ತೆ ಹಾಗೆ ಹೀಗೆ ಅಂತ. ಹಾಗೇನೂ ಆಗಲ್ಲ. ರಾತ್ರಿ ಮಲ್ಕೋಬೇಕಾದ್ರೆ ತೆಂಗಿನಕಾಯಿ ಎಣ್ಣೆನ ಹಚ್ಬಿಟ್ಟು ನೋಡಿ, ಆಮೇಲೆ ಬೆಳಿಗ್ಗೆ ಎದ್ದು ಬೆಚ್ಚಗೆ ಇರುವಂತಹ ನೀರಲ್ಲಿ ವಾಶ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಇದನ್ನು ಅಷ್ಟೇ ವಾರಕ್ಕೆ ಎರಡು ಸಲ ಮಾಡಿ, ಇಲ್ಲ ಯಾವಾಗಾದರೂ ಯೂಸ್ ಮಾಡ್ಬೋದು ನೀವು. ನೋಡಿ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಗೈಸ್, ತುಟಿ ಕಪ್ಪಾಗಲು ಕಾರಣ ಏನಪ್ಪ ಅಂದರೆ ತುಟಿಗಳ ಶುಷ್ಕತೆ, ಬಿಸಿಲು, ಆಮೇಲೆ ಸತ್ತ ಜೀವಕೋಶಗಳು ಅಲ್ಲಿ, ಆಮೇಲೆ ವಿಟಮಿನ್ ಕೊರತೆ, ತೇವಾಂಶ, ಆಮೇಲೆ ರಾಸಾಯನಿಕವಾಗಿ ಯೂಸ್ ಮಾಡುವಂತಹ ಯೂಸ್ ಮಾಡುವಂತಹ ಬಣ್ಣಗಳು, ಇದರಿಂದ ತುಟಿ ಕಪ್ಪಾಗುತ್ತೆ. ಗೈಸ್, ಇನ್ನೊಂದು ಏನಪ್ಪ ಅಂದರೆ, ಇದು ಮೋಸ್ಟ್ ಇಂಪಾರ್ಟೆಂಟು ಏನಂದರೆ, ಸೌತೆಕಾಯಿ ಏನನ್ ಸೌತೆಕಾಯಿ ತಿಂದರೆ ಅಂದರೆ ಹೈಡ್ರೇಟ್, ಸೊ ಅದರಿಂದ ಸೌತೆಕಾಯಿನ ಸೌತೆಕಾಯಿನ ಚೆನ್ನ ಚಿಕ್ಕದಾಗಿ ಪೀಸ್ ಮಾಡಿಬಿಟ್ಟು ರೌಂಡ್ ಶೇಪಲ್ಲಿ ಅದನ್ನು ತುಟಿ ಮೇಲೆ ಇಟ್ಟು ನೋಡಿ, ಅದು ಬೇಗ ರಿಸಲ್ಟ್ ಕೊಡುತ್ತೆ. ಈ ಸೌತೆಕಾಯಿದು ಬೇಕಾದರೆ ಕೆಲವೇ ದಿನಗಳಲ್ಲಿ ನ್ಯಾಚುರಲ್ಲಾಗಿ ಇರುತ್ತೆ. ಇದನ್ನು ಪಕ್ಕಾ ವರ್ಕ್ ಆಗುತ್ತೆ ಗೈಸ್. ಇದನ್ನು ನ್ಯಾಚುರಲಾಗಿ ಕೆಂಪಾಗಿ ಕಾಣುತ್ತೆ ನೋಡಿ ಬೇಕಾದರೆ. ಸೌತೆಕಾಯಿನ ತುಟಿ ಹತ್ರ ಮಸಾಜ್ ಮಾಡ್ಕೊಳ್ಳಿ, ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಗೈಸ್. ಇದಾದಮೇಲೆ ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ ಬಾದಾಮಿ, ನೀವೇ ನೋಡಿರ್ತೀರಲ್ವ ಡ್ರೈ ಫ್ರೂಟ್ಸ್, ಅದು ಮತ್ತು ಹಾಲಿನ ಕೆನೆ, ಹಾಲಿನ ಕೆನೆ ಮೇಲಿರುತ್ತಲ್ಲ ಅದು, ಅದನ್ನು ಎರಡೂ ಬಾದಾಮಿ ಪುಡಿ ಮಾಡ್ಕೋಬೇಕು. ನೆಕ್ಸ್ಟು ಹಾಲಿನ ಕೆನೆನೂ ಬಾದಾಮಿ ಪುಡಿನೂ ಎರಡೂ ಚೆನ್ನಾಗಿ ಬೆರೆಸ್ಕೋಬೇಕು. ಬೆರೆಸ್ಕೊಂಡು ತುಟಿ ಹತ್ರ ಹಚ್ಕೋಬೇಕು. ಇದು ಕೂಡ ವರ್ಕ್ ಆಗುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಇಷ್ಟರಲ್ಲೂ ಅಷ್ಟೇ ಯಾವುದಾದ್ರೂ ಒಂದಾದರೂ ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ ಲೋಳೆ ರಸ ಇರುತ್ತಲ್ವ, ಆ್ಯಲೋವೆರಾ, ಅದು ಮತ್ತು ದಾಳಿಂಬೆ ಬೀಜಗಳನ್ನ ಚೆನ್ನಾಗಿ ರುಬ್ಕೋಬೇಕು. ನೆಕ್ಸ್ಟು ಅದನ್ನು ರೋಸ್ ವಾಟರ್ ಜೊತೆ ಚೆನ್ನಾಗಿ ಬೆರೆಸ್ಕೊಳ್ಳಿ. ಇದನ್ನು ವಾರಕ್ಕೆ ಎರಡು ಸಲ ಹಚ್ಚಿ ನೋಡಿ, ಕಪ್ಪಾಗಿರುವ ತುಡಿಗಳು ತುಟಿಗಳು ಕೆಂಪಗಾಗುತ್ತೆ. ನೆಕ್ಸ್ಟು ಇದಕ್ಕೆ ಒಂದು ಚಮಚ ಜೇನುತುಪ್ಪ ಬೆರೆಸ್ಕೊಂಡು ಹಚ್ಚಿ, ಆಮೇಲೆ ಒಂದು ಹದಿನೈದು ನಿಮಿಷ ವೆಯ್ಟ್ ಮಾಡಿ. ಹದಿನೈದು ನಿಮಿಷ ಆದ ನಂತರ ಬೆಚ್ಚಗೆ ಇರುವಂಥ ನೀರಲ್ಲಿ ತುಟಿಗಳನ್ನ ತೊಳ್ಕೊಬೇಕು. ಸೊ ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ ಇದು ಈಸಿ ಟಿಪ್ಸ್. ಇದು ನಾನು ಈ ವಿಡಿಯೋ ಕೂಡ ಹಾಕಿದ್ದೀನಿ ಒಂದನ್ನು. ಇದನ್ನು ನಾನು ಹಾಕಿರೋದು ಬ್ಯೂಟಿ ಟಿಪ್ಸ್, ಅಂದರೆ ಮುಖಕ್ಕೆ ಹಚ್ಕೊಳ್ಳಿ, ಬೆಳ್ಳಗಾಗ್ತೀರ ಮತ್ತು ಪಿಂಪಲ್ಸ್ ಎಲ್ಲ ಇರಲ್ಲ ಅಂತ ಹಾಕಿದ್ದೀನಿ. ಇದನ್ನು ಕಪ್ಪಾಗಿ ತುಟಿ ಇರುತ್ತಲ್ಲ, ಸೊ ಅಂಥವರು ಹಾಕೋಬೋದು. ಅಲೋವೆರಾ ಜೊತೆಗೆ ಅರಿಶಿನನು ಎರಡು ಮಿಕ್ಸ್ ಮಾಡಿಬಿಟ್ಟು ತುಟಿಗೆ ಹಚ್ಕೊಂಡು ಒಂದು ಹದಿನೈದು ನಿಮಿಷ ಬಿಡಬೇಕು.
ಒಂದು ರೂಪಾಯಿ ಕಳ್ಕೊಂಡಿರ್ತೀನಿ. ಈಗ ಗೊತ್ತೇ.
ಆಮೇಲೆ ಬೆಚ್ಚಗಿರುವಂಥ ನೀರಲ್ಲಿ ತೊಳ್ಕೊಬೇಕು.